ಕುವೆಂಪು ವಿಶ್ವವಿದ್ಯಾಲಯದ ಮೂವತ್ನಾಲ್ಕನೇ ಘಟಿಕೋತ್ಸವ ಶಿವಮೊಗ್ಗದಲ್ಲಿಂದು ನಡೆಯಿತು. ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರು ಸಮಾಜ ಸೇವೆಗಾಗಿ professor C S Unnikrishnan, D Nagaraj ಹಾಗೂ ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪ ಅವರಿಗೆ ಗೌರವ ಡಾಕ್ಟರೇಟ್ ಪದವಿ ಪ್ರದಾನ ಮಾಡಿದರು. ಈ ವೇಳೆ ಹೈದರಾಬಾದ್ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿ ಪ್ರೊಫೆಸರ್ ರಾಮ್ ರಾಮಸ್ವಾಮಿ, ಕುಲಪತಿ ಶರತ್ ಅನಂತಮೂರ್ತಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
M S Zoology, Yogesh K, Zoology.
ಬಳಿಕ ರಾಜ್ಯಪಾಲರು, ವಿದ್ಯಾರ್ಥಿಗಳು ಗಳಿಸಿದ ಜ್ಞಾನವನ್ನು ವೈಯಕ್ತಿಕ ಬೆಳವಣಿಗೆಗೆ ಮಾತ್ರವಲ್ಲದೆ ಸಮಾಜ, ದೇಶ ಮತ್ತು ಪರಿಸರದ ಒಳಿತಿಗಾಗಿ ಬಳಸಿಕೊಳ್ಳಬೇಕು ಎಂದು ಕರೆ ನೀಡಿದರು. ಘಟಿಕೋತ್ಸವ ಸಮಾರಂಭ ವಿದ್ಯಾರ್ಥಿಗಳ ಜೀವನದ ಅತ್ಯಮೂಲ್ಯ ಕ್ಷಣಗಳಲ್ಲಿ ಒಂದಾಗಿದೆ. ಕಠಿಣ ಪರಿಶ್ರಮ ಮತ್ತು ಸಮರ್ಪಣಾ ಭಾವದಿಂದ ಕನಸುಗಳನ್ನು ನನಸು ಮಾಡಿಕೊಳ್ಳಲು ಪ್ರಯತ್ನಿಸಿ. ಸವಾಲುಗಳಿಂದ ಕೂಡಿದ ಜಗತ್ತು ನಿಮ್ಮ ಮುಂದೆ ಇದೆ. ಪ್ರತಿ ಸವಾಲು ಅವಕಾಶಗಳನ್ನು ಸೃಷ್ಟಿಸುತ್ತಿದೆ. ಅದಕ್ಕೆ ಸಿದ್ಧರಾಗಿ ಎಂದು ಕಿವಿಮಾತು ಹೇಳಿದರು. ವಿದ್ಯಾರ್ಥಿಗಳು ಗುರಿಗಳನ್ನು ಇಟ್ಟುಕೊಂಡು ಅದನ್ನು ಸಾಧಿಸಲು ಪ್ರಯತ್ನಿಸಬೇಕು. ಜೊತೆಗೆ ಪ್ರಕೃತಿ, ಸಮಾಜದ ಕಡೆ ಸಂವೇದನಾಶೀಲರಾಗಬೇಕು ಎಂದು ಸಲಹೆ ನೀಡಿದ ಅವರು, ತಂತ್ರಜ್ಞಾನ, ನಾವೀನ್ಯತೆ, ಸುಸ್ಥಿರ ಯುಗದಲ್ಲಿ ಜೀವಿಸುತ್ತಿರುವ ಯುವ ಪೀಳಿಗೆಯ ಕೊಡುಗೆ ಮಾನವ ಕುಲಕ್ಕೆ ಹೊಸ ದಿಕ್ಕು ನೀಡಲಿದೆ. ಈ ಹಿನ್ನೆಲೆಯಲ್ಲಿ ತಮ್ಮ ಜವಾಬ್ದಾರಿಯನ್ನು ಅರಿತು ಕಾರ್ಯನಿರ್ವಹಿಸಬೇಕಾಗಿದೆ ಎಂದು ತಿಳಿಸಿದರು.
आपने जो ज्ञान अर्जित किया है वो केवल आपके व्यक्तिगत विकास के लिए नहीं, बल्कि समाज, देश और पर्यावरण की बेहतरी।
ನಾಲ್ಕು ಗೋಲ್ಡ್ ಮೆಡಲ್ಸ್
ಬಳಿಕ ವಿದ್ಯಾರ್ಥಿನಿ ಧನುರ್ವಿ, ನಾಲ್ಕು ಚಿನ್ನದ ಪದಕಗಳು ಬಂದಿವೆ. ಪೋಷಕರ ಸಹಕಾರದಿಂದ ಸಾಧನೆ ಮಾಡಲು ಸಹಕಾರಿಯಾಯಿತು. ಎಂಎಸ್ಸಿಯಲ್ಲಿ ಪ್ರಥಮ ರ್ಯಾಂಕ್ ಪಡೆದಿರುವುದು ಖುಷಿಯಾಗಿದೆ ಎಂದರು.
ಬರಲಿಲ್ಲ ಅಂತ ಹೇಳಿ ಎಮ್ ಎಸ್ ಸಿಲಿ ಫಸ್ಟ್ ರ್ಯಾಂಕ್ ಬರಬೇಕು ಅಂತ ತುಂಬ ಕಷ್ಟಪಟ್ಟು ಓದಿದ್ದೀನಿ. ಸೊ ಲಾಸ್ಟಿಗೆ ಸಿಕ್ತು, ತುಂಬ ಖುಷಿ ಆಗ್ತಾ ಇದೆ ಸರ್.
ಮತ್ತೋರ್ವ ವಿದ್ಯಾರ್ಥಿನಿ Shubhashree, ಜೈವಿಕ ತಂತ್ರಜ್ಞಾನ ವಿಭಾಗದಲ್ಲಿ ಚಿನ್ನದ ಪದಕ ಪಡೆದಿದ್ದೇನೆ.
It is just because of them I ನನ್ನ ಅಪ್ಪ
ಮುಂದೆ ಪಿಎಚ್ಡಿ ಮಾಡುವ ಕನಸು ಹೊಂದಿರುವುದಾಗಿ ಹೇಳಿದರು.
ಅದಕ್ಕೆ ನೆಕ್ಸ್ಟ್ ನಾನು ಬೇರೆ ಕಡೆ ಒಳ್ಳೆ ಕಾಲೇಜಲ್ಲಿ ಸೀಟ್ ತಗೊಂಡು ಪಿ ಎಚ್ ಡಿ ಪರ್ಸ್ಯೂ ಮಾಡಿ I still want to secure and great heights ಅಂತ ಅಂದ್ಬಿಟ್ಟು.
ಆ್ಯಂಡ್ ಮತ್ತೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ family support full.
ವಿದ್ಯಾರ್ಥಿನಿ ಶಹನಾಜ Firdose, ಪರಿಸರ ವಿಜ್ಞಾನದಲ್ಲಿ ಆರು ಚಿನ್ನದ ಪದಕ ಪಡೆದಿದ್ದೇನೆ ಎಂದು ಹೇಳಿದರು.
I got six gold medal in environmental science in thirty four thirty four annual convocation.
ಯಾವ department?
Lecturers ಎಲ್ಲ ಭಾಳ ಸಪೋರ್ಟಿವ್ ಆಗಿದ್ದಾರೆ. Environmental science very important for not for ಸಿಮ್ ನಾರ್ಮಲ್ ಪೇಪರ್ಸ್ ಎಲ್ಲರಿಗೂ ಇಂಪಾರ್ಟೆಂಟ್.
ಇಲ್ಲಿ ಆ ಕುವೆಂಪು ವಿಶ್ವವಿದ್ಯಾನಿಲಯದಲ್ಲಿ
ವಿದ್ಯಾರ್ಥಿ ವಸಂತ್ ಕುಮಾರ್ ಕನ್ನಡ ವಿಭಾಗದಲ್ಲಿ ಹತ್ತು ಚಿನ್ನದ ಪದಕ ಹಾಗೂ ಎರಡು ನಗದು ಬಹುಮಾನಗಳನ್ನು ಪಡೆದಿದ್ದೇನೆ. ಆಧುನಿಕ ಕನ್ನಡ ಸಾಹಿತ್ಯದ ಐಚ್ಛಿಕ ವಿದ್ಯಾರ್ಥಿ ತಮ್ಮ ಈ ಸಾಧನೆಯನ್ನು ತಾಯಿ ಮತ್ತು ತಾತನಿಗೆ ಅರ್ಪಿಸುವುದಾಗಿ ಹೇಳಿದರು.
ನನ್ನ ತಾಯಿ ಮತ್ತೆ ಅಜ್ಜನಿಗೆ ಅರ್ಪಣೆ ಮಾಡೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದೆ ಬರುವಂತ ಯಾರೆಲ್ಲ ನಮ್ಮ ಜೂನಿಯರ್ಸ್ ಇದ್ದಾರೋ ಅವರಿಗೆ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನೀವು ಯಾವುದನ್ನು ಕಷ್ಟಪಟ್ಟು ಓದಬೇಡಿ, ಇಷ್ಟಪಟ್ಟು ಓದಿದಾಗ ಮಾತ್ರ ನಿಮ್ಗೆ ಎಲ್ಲವೂ ಕೂಡ ತಲೆಗೆ ಹತ್ತುವಂಥದ್ದು.